ಜಾರಕನು ಓಡೋಡಿ ಬಂದ, ಹುಡುಕುತ್ತ ಬಂದ.
ಏ,
ಓಯ್,
ಅಪ್ಪಣೆ ಇಲ್ಲದೆ ಒಳ ಪ್ರವೇಶ ಮಾಡಿದ್ದೇ ಅಕ್ಷಮ್ಯ ಅಪರಾಧ.
ಆಹಾ, ಎಲ್ಲೋ ಹಾ
ಅದರಲ್ಲಿಯೂ ಬಂದು ಬಂದವನೇ ಒಂದು ರೀತಿ ಕಳ್ಳರ ಹಾಗೆ ಆ ಕಡೆ ಈ ಕಡೆ ಹುಡುಕ್ತಾ ಇದ್ದೆ.
ಯವ್ವ, ಹಾ
ನಿನ್ನ ವರ್ತನೆ ನೋಡಿದಾಗ ನೀನು ಕಳ್ಳ ಅಲ್ಲ ಅಂತ ಗೊತ್ತಾಯಿತು.
ಹಾ, ಕಳ್ಳ ನಾನಲ್ಲ.
ನೀನು ಮಾಡುವ ಚರ್ಯೆ ನೋಡಿದ್ರೆ ಹಾ, ಯಾರು, ಎಲ್ಲಿಂದ ಬಂದೆ, ಯಾಕೆ ಬಂದೆ ಅಷ್ಟನ್ನೇ ಹೇಳಿದ್ರೆ ಸಾಕು.
ನೋಡಿದ್ರೆ ಆಶ್ಚರ್ಯ ಆಯ್ತು ನಿಮಗೆ. ಯಾಕೆ ಏನು? ಹಾ, ಹೌದಾ?
ಹಾ, ಯಾರು ಅಂದ್ರೆ?
ಒಂದು ಉಪಕಾರ ಮಾಡ್ತೀರಾ? ನೀವು ಸಿಕ್ಕಿದ್ದು ಒಳ್ಳೇದಾಯ್ತು ನಮಗೆ. ಅಂದ್ರೆ ಪಾಂತಾಳಕ್ಕೆ ಹೋಗಿ ದಾರಿ ಯಾವ್ದೆ?
ಹಾ, ಹತ್ತು ನಿನ್ನ ಅಂತದ ಪ್ರಾಂತ ನಿನ್ನ ನಾಲಿಗೆಗೆ ಗರಗಸ ಹಾಕಬೇಕು.
ಪಾಂತಾಳಕ್ಕೆ ಹೋಗೋ ದಾರಿ. ಹಾ, ಅಯ್ಯಯ್ಯ,
ನೀನು ಹೇಳಿದ್ದಲ್ಲ ಪುಣ್ಯಾತ್ಮ, ಪಾತಾಳ.
ಹಾ ಹಾ, ಅದೇ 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 ಅದೇ.
ಯಾವುದಕ್ಕೆ ಹೋಗಬೇಕು ಅಂತ ಹೊರಟೆ?
ಹಾ, ಅಂದ್ರೆ ಹಾ
ಪಾತಾಳಕ್ಕೆ. ಮತ್ತೆ ನೀನು ಹುಡುಕುವುದು ಬೇಡ.
ಹಾ
ನೀನು ಎಲ್ಲಿಂದ ಹೊರಟಿದ್ದೀಯೋ, ಎಲ್ಲಿಗೆ ಬಂದು ನಿಂತಿದ್ದೀಯೋ, ನೀನು ನಿಂತ ಸ್ಥಳವೇ ಪಾತಾಳ.
ಹಾ ಹಾ, ಇದೇ ಪಾತಾಳ.
ಆ ಇಲ್ಲ,
ಇಲ್ಲಿಗೆ ಇದೆಯಾರ? ಆ ಹಾ
ಆ ವಯಸ್ಸಾದ ಮುದುಕರು ಒಬ್ಬರೂ ಇಲ್ಲ.
ಹಾ,
ನಿವೃತ್ತಿ ವೇತನ ಕಳಿಸಿ ಕೊಟ್ಟ ಕಳಿಸಿ ಆಗಿದೆ.
ಮನೆ ಕಳಿಸಿ ಕೊಟ್ಟಾಯ್ತಾ?
ಆ ಹಾಗಲ್ಲ ಅಂದ್ರೆ?
ಹಾಗಲ್ಲ ಬರ್ರೆ. ಅಂದ್ರೆ ಇಲ್ಲಿ ಅಧಿಕಾರಿ ಉದ್ದಿನ ಬೇಳೆ ಅಂದ್ರೆ ಯಾರು? ಅವ್ರು ಬೇಕಿತ್ತು ನಮಗೆ.
ಓ, ಏನು ಮಾಡೋಣ ಪುಣ್ಯಾತ್ಮ, ನೀನು ಬಂದದ್ದೇ ಸ್ವಲ್ಪ ವಿಳಂಬ ಆಯಿತು.
ಓ, ಉದ್ದಿನ ಬೇಳೆ ಏನಪ್ಪ ತಡ ಆಯ್ತಾ?
ಸ್ವಲ್ಪ ಮುಂಚೆ ಬಂದಿದ್ರೆ ಸಿಗ್ತಾ ಇತ್ತು.
ಹಾ ಹಾ, ಹೋ, ಯಾರು ಬೆಟ್ಟದ?
ಓ ನೋಡಿ, ಹೊಗೆ ಹೋಗ್ತಾ ಉಂಟು. ಅಲ್ಲ, ಅಡುಗೆ ಚಪ್ಪರದಲ್ಲಿ.
ಹಾ, ಓಹೋ, ಯಾಕೆ?
ಯಾಕೆ ಮೂಟೆಗಟ್ಟಲೆ ಚೀಲವನ್ನು ನೆನೆಸಿಟ್ಟಿದ್ದಾರೆ.
ಹಾ, ಉದ್ದಿನ ಬೇಳೆ.
ನೀನು ಹೇಳಿದ್ದು ಬೇಳೆ ಅಲ್ವಾ? ಹಾ ಹಾ,
ಏ ದೇವ್ರೇ, ಅವರು ನೋಡ್ಬೇಕು, ನಾಲ್ಕು ಮಾತಾಡ್ಬೇಕಂತ ಕುತೂಹಲದಿಂದ ಓಡೋಡಿ ಬಂತ. ಈಗ ನೆನ್ಸಿ ಆಯ್ತಾ? ಅರ್ಥ ಆಯ್ತಾ?
ಹೌದಾ? ಆಹಾ, ನೆನೆಸಿಟ್ಟಿದ್ದಾರೆ, ಬೇಕಾದ್ರೆ ಹೋಗು.
ಹಾ, ಹೌದಾ? ಹೋಗಿ ಸರಿ ಇಲ್ಲಿ. ಹೌದಲ್ಲ ಬರ್ರೆ?
ಮತ್ತೆ
ಅಂದ್ರೆ ಅಧಿಕಾರಿಗಳು, ಅಧಿಕಾರಿಗಳು.
ಓ, ಹೀಗೆ ಇಲ್ಲಿ ಅಧಿಕಾರಿ ವಿದ್ಯುನ್ಮಾಲಿ ಬೇಕಿತ್ತ ನಿನಗೆ?
ಹೇ, ಹಾ ಹಾ, ಬೇಕಿತ್ತು ಬೇಕಿತ್ತು.
ಹಾಗೆ ಹೇಳಿ ಸಾಯ ಪುಣ್ಯಾತ್ಮ.
ಅದೇ ವಿದ್ಯುನ್ಮಾಲಿ.
ಏ, ವಿದ್ಯುನ್ಮಾಲಿಯ ಬೇಕು ಅಂತ ಆದ್ರೆ ನೀನಲ್ಲೆಲ್ಲ ಹುಡುಕುವುದು ಬೇಡ.
ಓ, ಹಾ ಹಾ, ಇಲ್ಲೇ ಹಾಗುಂಟು.
ಎದೆ ಗಟ್ಟಿ ಉಂಟಾ? ಸರಿಯಾಗಿ ನೋಡು.
ನಾನು ಜಾಸ್ತಿಲ್ಲ ಮಾರ್ರೆ.
ಹ,
ವಿದ್ಯುನ್ಮಾಲಿ ಅಧಿಕಾರಿ ಬೇಕಂದ್ರೆ ನಾನು ಗೋಂಗ್ ಚಪ್ಪಾಗ.
ನನ್ನ ಆರ್ಭಟ ನಿನಗೆ ಹಾಗೆ ಆಯಿತಾ?
ಹೌದಾ?
ನೀನು ಯಾರನ್ನ ನೋಡಬೇಕು ಅಂತ ಬಂದಿದ್ದೀಯೋ, ನಿನ್ನ ಕಣ್ಣೆದುರಿನಲ್ಲಿ ರಾರಾಜಿಸುವವನೇ ವಿಕಟ ವಿಕ್ರಮಿ, ಮಧುಪುರದ ನಾಯಕ ವಿದ್ಯುನ್ಮಾಲಿ ಅಂದ್ರೆ ನಾನೇ ಇದ್ದೇನೆ.
ಹಾ ಹಾ ಹಾ, ನಾಯಕ ನೀವೇ ಒಳ್ಳೆಯದಾಯ್ತು.
ಲಾಲಿಸಬೇಕು ಜಿಯ. ಶೋಣಿತದಿಂದ ಬಂದೆ ಹೊಸವಾರ್ತೆಯಿಂದ ತಂದೆ, ಶೋಣಿತದಿಂದ ಬಂದೆ ಹೊಸವಾರ್ತೆಯಿಂದ ತಂದೆ, ಕೇಳಿ ನೀವು ಹೊಸವಾರ್ತೆಯಿಂದ ತಂದೆ ಕೇಳಿ ನೀವು. ಲಾಲಿಸಬೇಕು ಜಿಯ, ದಾನವರಾಯ ಲಾಲಿಸಬೇಕು ಜಿಯ. ಜಿಯ ಜಿಯ.
ಲಾಲಿಸಬೇಕು ಚೊಯ್ಯ.
ಮಗನೇ, ಏ ಎತ್ತಿದ ಕೈಗೆ 74 ಬಿಟ್ಟೇನು.
ಓ, ಯಾಕಪ್ಪ?
ಏನು ನೀನು ಮಾಡುವುದಲ್ಲ ಉಳಿದವ್ರಿಗೆ ಹೇಳ್ತೀಯನೋ?
ನಾನೇನ್ ಮಾಡಿದೆ?
ನೀನು ಹೇಳಿದೆಯಲ್ಲ ಆಲಿಸಬೇಕು ಚೊಯ್ನ.
ಹೌದಾ? ಹಾ, ಅವ್ರು ಹೇಳಿದ್ರಲ್ಲ ಲಾಲಿಸಬೇಕು ಚೊಯ್ಯ ಅಂದ್ರಪ್ಪ.
ಅವ್ರು ಹೇಳಿದ್ದು ಸರಿ ಕೇಳಿಸ್ಕೊಂಡ್ಯಾ ನೀನು?
ಏನ್ ಸ್ವಲ್ಪ ಓ
ಏ ಆಲಿಸಬೇಕು ಜೀಯ ದಾನವ ರಾಯ.
ಹಾ, ಓ ದಾನವ ರಾಯ, ಸ್ವಲ್ಪ ದೂರ ಅಷ್ಟೇ.
ನಿನಗೆ ಕಿವಿಯೂ ಸರಿ ಇದೆಯಾ ಪುಣ್ಯಾತ್ಮ? ಸ್ವಲ್ಪ ಅಲ್ಲ, ಪೂರ್ಣ ದೂರವೇ.
ಹಾ, ಅಂದ್ರೆ ನೀವೇ?
ಏ ವಿಕಟ ವಿಕ್ರಮಿ ವೀರ ವಿದ್ಯುನ್ಮಾಲಿ ಅಂದ್ರೆ ನಾನು.
ಅಯ್ಯೋ ದೇವ್ರೇ.
ನಿನ್ನನ್ನು ಕಂಡ್ರೆ ನಮ್ಮ ಜಾತಿಯವರಾಗಿ ಕಾಣ್ತದೆ ಪುಣ್ಯಾತ್ಮ.
ಹಾ ಹಾ, ನಾನು ನಿಮ್ ಜಾತಿ. ಹಾ, ನಾನು ನಿಮ್ ಜಾತಿ.
ಹೌದಾ?
ಹಾ, ಎಲ್ಲ ಕೋಳಿ ತಿಂತೀರಾ?
ಆದ್ರೆ ಏ ಅದಲ್ಲ ಪುಣ್ಯಾತ್ಮ, ಜಾತಿಯವನೇ ಅಂತಾದ್ರೆ ನೀನು ಎಲ್ಲಿಂದ ಹೊರಟಿದ್ದೆ, ಯಾಕಾಗಿ ಹೊರಟಿದ್ದೆ, ಇಲ್ಲಿಗೆ ಯಾಕೆ ಬಂದೆ?
ಕೋಳಿ ತಿಂತೀರಾ? ಹಾ, ಆದ್ರೆ ಹಾ ಹಾ, ಹೌದಾ?
ಆ
ಆದ್ರೆ ನಿಮ್ಮದು ಭಯಂಕರ ಪರಿಚಯ ಉಂಟು ಅವ್ರೆ.
ಯಾರು ಕುರಿತು?
ಅಯ್ಯೋ, ನಿಮ್ಮ ಕುರಿತು ಭಯಂಕರ ಹೊಗಳಿಕೆ. ಹೌದಾ? ಪ್ರಚಾರ ಪ್ರಚಾರ ಪ್ರಚಾರ, ಭಯಂಕರ ಪ್ರಚಾರ.
ಯಾವುದು? ಏ ಕೆಲವೊಂದು ಪ್ರಚಾರ ನಮ್ಗೆ ಹೆಚ್ಚಿಗೆ ಪ್ರಚಾರ ಬೇಕು ಅಂತಿಲ್ಲ, ಆದ್ರೆ ಅಪಪ್ರಚಾರ ಒಂದಿಲ್ಲದೆ ಇದ್ರೆ ಸಾಕು ಪುಣ್ಯಾತ್ಮ.
ಓ ಹಾ, ಇಲ್ಲ, ಅಷ್ಟಿದ್ರೆ ಸಾಕಲ್ಲ. ನಿಮ್ಮ ಬಗ್ಗೆ ಭಯಂಕರ ಪ್ರಚಾರ ಮಾರ್ರೆ.
ಹಾಗೆ ನನ್ನ ಕುರಿತಾದ ಪ್ರಚಾರ.
ಓ, ಹೇಗೆ ಗೊತ್ತಾ?
ಆ
ಅಖಿಲಾಂಡ ಕೋಟೆ ಕುಕ್ರಂಡಿ ನಾಯಕ ಅಂತ ನೀವು. ಕುಕ್ರಂಡಿ ಕೋಟೆ ಕುಕ್ರಂಡಿ ನಾಯಕ.
ನಿನ್ನ ತಲೆ ಕತ್ತರಿಸ್ತೇನೆ ಮಗನೇ.
ಹೌದಾ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ
ಕೊರಿಗದಿ ತಿಮ್ಮ ಅಂತ ನೀವು. ಹೌದಾ? ಜನರನ್ನ ಹೌದಾ?
ಹರಿಗಜ ಸಿಂಹ.
ಹಾ ಹಾ ಹಾ.
ಆ ಮತ್ತೆ ಹಾ ಹಾ
ಮತ್ತೆ ಮೂರು ದಾರಿಯಲ್ಲಿ ಕೂಡದಲ್ಲೇ ನಿಮ್ಮ ಭಾವಚಿತ್ರಕ್ಕೆ ಹೂವಿನ ಕಡ್ಡಿ ಪೂಜೆ ಮಾಡ್ತಾ ಇದ್ರು ಮರ ಹೆಚ್ಚಿ.
ಮೂರು ದಾರಿ ಕೂಡಿದಲ್ಲಿ ನನ್ನ ಭಾವಚಿತ್ರ ಇರಿಸಿ ಪೂಜೆ ಮಾಡ್ತಾರ ಮಗನೇ, ನಾನು ಸತ್ತೋಗಿದ್ದೇನೆ.
ಹಾ, ನಿಮ್ಮ ಭಾವಚಿತ್ರ ಹಾ ಪೂಜೆ ಮಾಡ್ತಾ ಇದ್ರು. ಸತ್ತೋಗಿ ಮಾತ್ರ ಪೂಜೆ ಮಾಡುದಂತ?
ಮತ್ತೆ ಅಂತ ನೀನು ಹೇಳಿದ ಅರ್ಥ?
ಹೂವಿನ ಕಡ್ಡಿ ದೇವರಿಗೆ ಬಂದು ಪೂಜೆ ಮಾಡಲಿಲ್ವಾ?
ಏ ಪ್ರತ್ಯಕ್ಷ ವಿದ್ಯುನ್ಮಾಲಿ ದೇವರೆಂದು ಭಾವಿಸಿ ನನ್ನನ್ನು ಪೂಜಿಸ್ತಾರೆ ಅಂತ ಹೇಳು.
ಸತ್ತಂತ ಭಾವನೆ. ಹಾ, ಹೌದೌದೌದೌದು.
ಆ ಹಾಗ
ಮತ್ತೆ ಜನ ಹೋಗೋದು ಮಾರ್ರೆ, ವಿದ್ಯುನ್ಮಾಲಿಗೆ ಜೈಲಾಗ್ಲಿ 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 ಅಂತ.
ನೀನು ಹೀಗೆ ಹೇಳ್ತಾ ಇದ್ರೆ ಜೈಲು ನಿನಗಾಗ್ತದೆ.
ಹೌದಾ? ಅಲ್ಲ, ಜನರೆಲ್ಲ ಆಡೋ ಮಾತು.
ಏ, ವಿದ್ಯುನ್ಮಾಲಿಗೆ ಜಯವಾಗಲಿ.
ಹಾ.
ಮತ್ತೆ?
ಅಂದ್ರೆ ನಾ ಬಂದು ಎಲ್ಲಿಂದ ಗೊತ್ತಾ? ಶೋಣಿತಾಪುರ ತಿಂದು ಬಂದವ.
ನೀನು ಯಾವುದನ್ನಾದ್ರೂ ಒಂದು ಪೂರ್ಣ ಮಾಡಿ ಮುಂದುವರಿಸು.
ಹಾ.
ಎಲ್ಲಿಂದ ಬಂದೆ ಅಂದೆ?
ಶೋಣಿತಾಪುರ ತಿಂದು ಬಂದವ.
ಅಲ್ಲಿ ತಿಂದು ಮತ್ತೆ ಇಲ್ಲೇನಾದ್ರೂ ಸಿಗ್ತದೆ ಅಂತ ಹುಡುಕ್ತಾ ಇದ್ದೆ ಹಾಗೆ.
ತಿನ್ಲಿಕ್ಕೆ ಬಂದಂತ?
ಏ, ಶೋಣಿತದಿಂದ ಬಂದೆ.
ಹಾಗಲ್ಲ. ಹಾ, ಹಾ, ಹಾ.
ಹಾ.
ಅಲ್ಲಿ ನಮ್ಮೂರಿನಲ್ಲಿ ಸ್ತ್ರೀಶಕ್ತಿ ಭಯಂಕರ ನಡೀತಾ ಉಂಟಪ್ಪ.
ಇರ್ಲಿ.
ಏನೂ ಇಲ್ಲ.
ಬೇಕು.
ಅಂದ್ರೆ ಅಲ್ಲಿ ಅಧಿಕಾರಿಗಳು ತಿತ್ತಿಯಮ್ಮ ತಿತ್ತಿಯಮ್ಮ.
ಏನು ಪತ್ರ ಹಿಡ್ಕೊಂಡೇ ಬಂದ್ಯಾ?
ಹೌದಾ?
ತಿಥಿ.
ಅಲ್ಲ.
ತಿಥಿ ಅಲ್ಲ ಪುಣ್ಯ.